ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಮಾತು ಹೇಳಬೇಕು. ನನಗೆ ತುಂಬ ಜನ ಕಮೆಂಟ್ ಮಾಡಿರ್ತೀರ, ನಾನು ರಿಪ್ಲೈ ಕೂಡ ಮಾಡಿರ್ತೀನಿ. ಅಂದರೆ ಕೆಲವೊಂದೊಂದು ಸರಿ ನನಗೆ ಕೆಲಸದ ಒತ್ತಡ ಇದ್ದಾಗ ನಾನು ರಿಪ್ಲೈ ಮಾಡಿರೋದಿಲ್ಲ. ನೀವು ಆ ತಕ್ಷಣಕ್ಕೆ ನಾನು ರಿಪ್ಲೈ ಮಾಡಿರೋದಿಲ್ಲ, ಆಮೇಲಾದರೂ ನಾನು ನೋಡಿ ರಿಪ್ಲೈ ಮಾಡ್ತೀನಿ. ಅಂದರೆ ನನಗೆ ಸಾವಿತ್ರಿ ಅನ್ನೋರು ಕಮೆಂಟ್ ಹಾಕಿದ್ದಾರೆ, ಅವರೇನೋ ನಮ್ಮ ಗಾರ್ಡನ್ ನೋಡಬೇಕು ಅಂತ. ನಾನು ಅವರಿಗೆ ಕಮೆಂಟ್ ಹಾಕಿದ್ದೀನಿ, ಬನ್ನಿ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬನ್ನಿ ಅಂತ ನಾನು ನಂಬರ್ ಹಾಕಿದ್ದೀನಿ. ಅವರು ಸರಿಯಾಗಿ ನೋಡಿಲ್ಲ, ಮತ್ತೆ ನನಗೆ ಕಮೆಂಟ್ ಮಾಡಿದ್ದಾರೆ, ಫಸ್ಟು ಕಮೆಂಟಿಗೆ ರಿಪ್ಲೈ ಮಾಡೋದನ್ನು ಕಲ್ತ್ಕೊಳ್ಳಿ ಅಂತ ಹೇಳಿದ್ದಾರೆ. ನಾನು ಹೊಸದು ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ ಅಂತಲೂ ಸಹ ನಾನು ಹೇಳಿದ್ದೀನಿ ಎಲ್ಲ ವಿಡಿಯೋದಲ್ಲೂ. ನನಗೂ ಸ್ವಲ್ಪ ಕೆಲಸದ ಒತ್ತಡ ಇರೋವಾಗ ನಾನು ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ದೇ ಇರ್ಬೋದು, ಆಮೇಲಾದರೂ ನಾನು ನೋಡಿ ರಿಪ್ಲೈ ಮಾಡಿರ್ತೀನಿ. ಆದರೆ ಈ ಥರ ಎಲ್ಲ ಹೇಳ್ತಿರಲ್ಲ, ಸರಿನಾ? ನಾನು ಗಾರ್ಡನ್ ನೋಡೋದಕ್ಕೆ ಬರ್ತೀನಿ ಅಂದವರಿಗೆ ನಾನು ಯಾವತ್ತೂ ಬೇಡ ಅಂತ ಹೇಳಿಲ್ಲ, ನಾನು ರಿಪ್ಲೈ ಮಾಡಿದ್ದೀನಿ, ಬನ್ನಿ ಅಂತಲೂ ಸಹ ಕಮೆಂಟ್ಗೆ ನಾನು ರಿಪ್ಲೈ ಮಾಡಿರ್ತೀನಿ. ನೀವು ಅದನ್ನು ಸರಿಗೆ ಅಬ್ಸರ್ವ್ ಮಾಡಿರೋದಿಲ್ಲ. ನೋಡಿ ನಾನು ರಿಪ್ಲೈ ಮಾಡಿದ್ದಾನೆ ಇಲ್ವಾ ಅಂತ ನೋಡಿಬಿಟ್ಟು ಮೇಲೆ ಹೇಳಿ, ಸುಮ್ಮನೆ ಈ ಥರ ಎಲ್ಲ ಕಮೆಂಟ್ ಹಾಕ್ಬಿಡಿ. ಇನ್ನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಗಿಡ ಎಲ್ಲ ಖಾಲಿಯಾಗಿರೋಂತಹ ಪಾಟೆಲ್ಲ ತೆಗೆದಿಟ್ಟಿದ್ದೀನಿ ನಾನು ಇವತ್ತು. ಅದೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ತರಕಾರಿ ಬೀಜ ಎಲ್ಲ ಹಾಕೋದಕ್ಕೆ ರೆಡಿ ಮಾಡೋಣ ಅಂತ ತೆಗೆದಿಟ್ಟಿದ್ದೀನಿ. ಮತ್ತು ಇನ್ನು ಸೇವಂತಿಗೆ ಗಿಡನೂ ಅಷ್ಟೇ ನೋಡಿ, ಇದು ಹೂವೆಲ್ಲ ಖಾಲಿಯಾಗಿದೆ, ಅದು ಒಣಗೋಗಿದೆ. ಇದೆಲ್ಲ ಕಟ್ ಮಾಡಿ ತೆಗೆದುಬಿಡ್ತು ಅಂದರೆ ಅದು ಕೆಳಗಡೆ ಸಸಿ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಬರುತ್ತೆ. ಮತ್ತು ನಮ್ಗೆ ನೆಕ್ಸ್ಟು ಹೂವನ್ನು ಸಹ ರೆಡಿಯಾಗುತ್ತೆ. ಹಾಗಾಗಿ ನಾನು ಅದೆಲ್ಲನೂ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನು ಇದಕ್ಕೆ ಇದರಲ್ಲಿ ಯಾವುದೋ ಗಿಡ ಇತ್ತು ಅನಿಸುತ್ತೆ, ಅದು ತರಕಾರಿ ಗಿಡನೋ ಏನೋ, ಅದು ಖಾಲಿಯಾಗಿದೆ. ಅದನ್ನು ತೆಗೆದುಬಿಟ್ಟು ಇವಾಗ ನಾನು ಅದಕ್ಕೆ ಸೇವಂತಿಗೆ ಗಿಡ ಇಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ ಪಾಟು. ಅಂದರೆ ಪರ್ಪಲ್ ಕಲರ್ ಸೇವಂತಿಗೆ ಇದೆಯಲ್ಲ, ಅದು ನಾನು ಕಟಿಂಗ್ ತಂದು ಹಾಕಿದ್ದು ಚಿಕ್ಕ ಗಿಡ. ಇವಾಗ ಅದು ಚೆನ್ನಾಗಿ ದೊಡ್ಡದೆಲ್ಲ ಆಗಿದೆ. ಹಾಗಾಗಿ ಅದನ್ನು ತೆಗೆದು ಇದರಲ್ಲಿ ಹಾಕೋಣ ಅಂತ ನಾನು ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಇದು ಉಳ್ಜಾಜಿ ಅಂದ್ಬಿಟ್ಟು ಬ್ಲೂ ಕಲರಲ್ಲಿ ಹೂವು ಬಿಡ್ತಿತ್ತು ನೋಡಿ, ಅದು ಯಾಕೆ ಸುಮ್ಮನೆ ಅದು ಶೋಗೂ ಮಾತ್ರ ಇರುತ್ತಲ್ಲ ಅಂದ್ಬಿಟ್ಟು ಅದನ್ನು ತೆಗೆದು ಹಾಕ್ತಾಯಿದ್ದೀನಿ ನಾನು. ನನಗೆ ಅಂದರೆ ಅದು ಶೋ ಗಿಡದ ಥರ ಎಲ್ಲ ಇರೋವೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಂಗಾಗಿ ಅದೆಲ್ಲನೂ ತೆಗೆದು ಹಾಕ್ತಾಯಿದ್ದೀನಿ. ಇದು ಒಂದು ಬೀಜ ಹುಡ್ತು ಅಂದರೆ ಸುಮಾರು ಗಾರ್ಡನ್ ತುಂಬ ಬರೀ ಅದೇ ಸಸಿಗಳಾಗಿರುತ್ತೆ. ಹಂಗಾಗಿ ಅದನ್ನೆಲ್ಲ ತೆಗೆದಾಕ್ತಾಯಿದ್ದೀನಿ ನೋಡಿ. ಅದರಲ್ಲೂ ಈ ಗಿಡಕ್ಕಂತೂ ಯಾವುದೇ ರೀತಿ ಗೊಬ್ಬರ ಏನೂ ಬೇಡ, ಅದರಲ್ಲೂ ಚೆನ್ನಾಗಿ ಬೆಳ್ಕೊಂಡೋಗಿರುತ್ತೆ ನೋಡಿ. ಅಲ್ಲಿ ಬೇರು ನೋಡಿ ಎಷ್ಟೊಂದು ಬೇರೆಲ್ಲ ತುಂಬಿಕೊಂಡಿದೆ. ಅಂದರೆ ಫಸ್ಟ್ಗೆ ನಾನು ಇದು ಸಸಿ ಇಡಬೇಕಾದ್ರೆ ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ಇಟ್ಟಿರ್ತೀನಲ್ಲ, ಅದಕ್ಕೆ ಚೆನ್ನಾಗಿ ಗೊಬ್ಬರ ಸಿಕ್ಕಿದಾಗ ನೋಡಿ ಇಷ್ಟೆಲ್ಲ ಬೆಳ್ಕೊಂಬಿಟ್ಟಿರುತ್ತೆ. ಈ ಥರ ಗಿಡಗಳೆಲ್ಲ ನನಗೇನು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಅದನ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಇದು ಎರಡು ಕವರನ್ನು ಸಹ ಖಾಲಿ ಮಾಡ್ತಾಯಿದ್ದೀನಿ ನಾನು. ಸೇವಂತಿಗೆ ಗಿಡ ಹಾಕಬೇಕಲ್ಲ ಅಂದ್ಬಿಟ್ಟು ಖಾಲಿ ಮಾಡ್ತಾಯಿದ್ದೀನಿ ನೋಡಿ. ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ, ನಾನು ಎಲ್ಲಿ ಇದ್ರೂ ಅವ್ನು ಬರಬೇಕು, ಇಲ್ಲಾಂದರೆ ಅವನಿಗೆ ಸಮಾಧಾನ ಆಗೋದೇ ಇಲ್ಲ ಅವನಿಗೆ. ಕೆಲವೊಂದೊಂದು ಸರಿ ಜಾನಿ ತೋರಿಸೋ ಪ್ರೀತಿಯಿಂದ ನಮಗೆ ಎಷ್ಟೇ ನೋವಿದ್ರೂ ಸಹ ಮರ್ತೋಗುತ್ತೆ. ಒಂದು ರೀತಿ ನಾನು ಇವನ್ನ ನಮ್ಮ ಮಗ, ಮನೆ ಮಗನ ಥರ ನಾನು ನೋಡ್ಕೊಂಡಿದ್ದೀನಿ ನೋಡಿ. ಇವನಿಗೆ ಆಟ ಆಡೋದಕ್ಕೆ ಅಂತ ನಾನು ಒಂದು ಜ್ಯೂಸ್ ಬಾಟ್ಲು ಕೊಟ್ಟಿದ್ದೀನಿ ಚಿಕ್ಕದು. ಇಲ್ಲಾಂದರೆ ನನ್ನ ಅಲ್ಲಿ ಕೆಲಸ ಮಾಡೋಕೆ ಬಿಡೋದಿಲ್ಲ ಅವನು. ಅಲ್ಲಿ ಬಂದು ಏನಾದರೂ ಕಿತಾಪತಿ ಮಾಡ್ತಾ ಇರ್ತಾನೆ. ಈ ಥರ ಒಂದು ಬಾಟ್ಲು ಕೊಟ್ಟರೆ ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೊಂಡು ಕೂತಿರ್ತಾನೆ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಬೋದು. ಸುಮಾರು ಪಾಟೆಲ್ಲ ಖಾಲಿ ಇದ್ದು, ಆ ಪಾಟು ಖಾಲಿ ಇರೋವಂಥವೆಲ್ಲನೂ ಕ್ಲೀನ್ ಮಾಡಿ ಸ್ವಲ್ಪ ಅದಕ್ಕೂ ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ನಾನು ಸ್ವಲ್ಪ ಮಣ್ಣೆಲ್ಲ ಹಾಕಿ ಇಟ್ಟಿದ್ದೀನಿ. ಈ ಕನಕಾಂಬ್ರ ಗಿಡ ನೋಡಿ, ಅದು ನೀರು ಜಾಸ್ತಿ ಆಗ್ಬಿಟ್ಟು ಈ ಥರ ಎಲ್ಲ ಒಣಗೋಗಿದೆ. ಅಂದರೆ ಈ ಕನಕಾಂಬ್ರ ಗಿಡಗಳಿಗೆ ಜಾಸ್ತಿ ನೀರಾದರೆ ಅವು ಬದುಕೋದಿಲ್ಲ, ಸತ್ತೋಗ್ಬಿಡುತ್ತೆ. ಹಂಗಾಗಿ ಕೆಲವೊಂದು ಕನಕಾಂಬರ ಗಿಡ ಎಲ್ಲ ಹೊರಟೋಗಿದೆ. ಏನು ಮಾಡೋಕ್ಕಾಗೋದಿಲ್ಲ ಈ ಥರ ಹೋದಾಗ. ಅಂದರೆ ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಕೆಲಸ ಮಾಡೋವಾಗ ಈ ಥರ ಸ್ವಲ್ಪ ಸ್ವಲ್ಪ ವೀಡಿಯೋ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಅದನ್ನು ಅಷ್ಟೇ ಕೆಳಗಡೆ ಮಣ್ಣೆಲ್ಲನೂ ಸುರಿದ್ಬಿಟ್ಟು ನಾನು ಇದೇ ಪಾಟ್ಗೆ ಸ್ವಲ್ಪ ಗಾರ್ಡನ್ ವೇಸ್ಟ್ ಎಲ್ಲನೂ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿ ಮತ್ತು ಬೇರೆ ಏನಾದರೂ ಸಸಿ ಇಡ್ಬೋದು, ಇಲ್ಲ ನಾವು ತರಕಾರಿ ಏನಾದರೂ ಇಡ್ಬೋದು. ಇದಕ್ಕೆ ನಾನು ಸೇವಂತಿಗೆ ಗಿಡ ಇಡ್ತಿದ್ದೀನಿ. ಈ ವೈಟಲ್ಲಿ ಇದೇ ಬೇರೆ ಕಲರು. ರೆಗ್ಯುಲರಾಗಿ ನನ್ನ ಗಾರ್ಡನಲ್ಲಿ ವೈಟು ಹಳೆ ವಿಡಿಯೋದಲ್ಲೆಲ್ಲ ನೋಡಿದ್ದೀರ ನೋಡಿ, ದೊಡ್ಡ ದೊಡ್ಡದಾಗಿ ಬಿಡುತ್ತಲ್ಲ, ಅದೇ ವೈಟು ಬೇರೆ, ಇದೇ ವೈಟು. ಅಂದರೆ ವೈಟ್ ಕಲರ್ ಒಂದೇ, ಅಂದರೆ ವೆರೈಟಿ ಬೇರೆ ಇರುತ್ತೆ ಈ ಸೇವಂತಿಗೆನಲ್ಲಿ. ನಾನು ಕಟಿಂಗ್ ತೊಗೊಬಂದು ಚಿಕ್ಕ ಚಿಕ್ಕ ಪಾಟಲ್ಲಿ ಹಾಕಿದ್ದೆ, ಇವಾಗ ಸ್ವಲ್ಪ ದೊಡ್ಡದಾಗಿದೆ. ಹಂಗಾಗಿ ನಾನು ಆ ದೊಡ್ಡದಾಗಿರೋದನ್ನೆಲ್ಲ ಸ್ವಲ್ಪ ಇವಾಗ ದೊಡ್ಡ ಪಾಟಲ್ಲಿ ಹಾಕ್ತಾಯಿದ್ದೀನಿ. ಫಸ್ಟಿಗೊಂದಿತ್ತು, ಅದು ಹೋಯ್ತು, ನೋಡೋಣ ಇದಾದರೂ ಬರುತ್ತೇನೋ ಅಂದ್ಬಿಟ್ಟು ನಾನು ಇಡ್ತಾ ಇದ್ದೀನಿ. ಇದು ಟೊಮೊಟೊ ಗಿಡನೂ ಅಷ್ಟೇ, ಕಾಯಿ ಭಾರ ಆಗ್ಬಿಟ್ಟು ಅದು ಕೆಳಗಡೆ ಬಗ್ಬಿಟ್ಟಿದೆ. ಅಲ್ಲಿ ಗಾರ್ಡನಲ್ಲಿ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಒಂದು ನೀರಿನ ಪೈಪ್ ಇತ್ತು, ಆ ಪೈಪು ಸಪೋರ್ಟು ಕೊಟ್ಟು ಅದಕ್ಕೊಂದು ದಾರ ಹಾಕಿನೂ ಸಹ ಕಟ್ಟುತ್ತಾ ಇದ್ದೀನಿ. ಅಲ್ಲಿ ನೀರೇನಾದರೂ ಹಾಕಬೇಕಾದಾಗ ಗಿಡಗಳಿಗೆ ಅಲ್ಲಿ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಒಂದೆರಡು ಮೂರು ದಿವಸದಿಂದ ಹಾಗೆ ಇತ್ತು. ಯಾಕೆಂದರೆ ನನಗೆ ಸಮಯ ಇಲ್ಲದೆ ಇರೋದ್ರಿಂದ ಅದು ಕೆಲಸ ಹಾಗೆ ಪೆಂಡಿಂಗ್ ಇತ್ತು. ಇವತ್ತು ಆ ಕೆಲಸ ಎಲ್ಲನೂ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ನೋಡಿ, ಇವು ಅಷ್ಟೇ ಸೇವಂತಿಗೆ ಗಿಡಗಳು ನಾನು ಚಿಕ್ಕ ಚಿಕ್ಕ ಪಾಟಲ್ಲಿ ಹಾಕಿದ್ದೆ. ಅಂದರೆ ವಾಟರ್ ಬಾಟ್ಲು ಕಟ್ ಮಾಡಿ ಹಾಕಿದ್ದೆ ಅಂತ ಅದ್ರ ವೀಡಿಯೋನೂ ಸಹ ನಾನು ಹಾಕಿದ್ದೀನಿ. ಅದರಲ್ಲಿ ಹಾಕಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಇವಾಗ ದೊಡ್ಡದಾಗಿದೆ. ಹಾಗಾಗಿ ಇವಾಗ ನಾನು ಆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಅದು ಅಷ್ಟೇ ಪರ್ಪಲ್ ಕಲರು ಸೇವಂತಿಗೆ. ಅಂದರೆ ಸ್ವಲ್ಪ ಅದು ಪರ್ಪಲ್ ಕಲರ್ನೇ ಜಾಸ್ತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಬೇರೆ ಪಾಟಿಗೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇಷ್ಟು ಪಾಟು ಚಿಕ್ಕ ಪಾಟಲ್ಲೇ ಹಾಕ್ತಾಯಿದ್ದೀನಿ. ಇನ್ನು ಅದು ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ಇನ್ನೂ ದೊಡ್ಡದು ಬೇರೆ ದೊಡ್ಡ ಪಾಟಿಗೆ ನಾನು ಶಿಫ್ಟ್ ಮಾಡ್ತಾ. ನೋಡಿ, ಇದು ನಾನು ನೀರಿನ ಬಾಟ್ಲು ಕಟ್ ಮಾಡಿ ಅದನ್ನು ಕಟಿಂಗ್ ಇಟ್ಟಿದ್ದು. ಅದು ನೋಡಿ ಎಷ್ಟು ಚಿಕ್ಕದು, ಅದರಲ್ಲೂ ಸಹ ಚೆನ್ನಾಗಿ ಬಂದಿದೆ. ಇವಾಗ ನಾನು ಈ ನರ್ಸರಿಯಿಂದ ನಾವು ದಾಸವಾಳ ಗಿಡ ಎಲ್ಲ ತರ್ತೀವಲ್ಲ, ಆ ಪಾಟಲ್ಲಿ ಹಾಕಿದ್ದೀನಿ. ಅಂದರೆ ಈ ಪರ್ಪಲ್ ಸೇವಂತಿಗೆನೇ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಆ ಸಸಿಗಳೆಲ್ಲನೂ ಇಡ್ತಾ ಇದ್ದೀನಿ. ಇನ್ನು ಈ ಗುಲಾಬಿ ಗಿಡನೂ ಅಷ್ಟೇ, ಮೊನ್ನೆ ನಾನು ರಿಪಾಟ್ ಮಾಡಿದ್ನಲ್ಲ, ಅದು ಸ್ವಲ್ಪ ಇವಾಗ ಮಣ್ಣೆಲ್ಲ ಗಟ್ಟಿಯಾಗಿರುತ್ತೆ. ಹಾಗಾಗಿ ಆ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡೋಣ. ರಿಪಾಟ್ ಮಾಡಬೇಕಾದ್ರೆ ಮಣ್ಣನ್ನು ಅದ್ಮಿ ಅದ್ಮಿ ನಾವು ರಿಪಾಟ್ ಮಾಡಿರ್ತೀವಲ್ಲ, ಹಾಗಾಗಿ ಅದು ಸ್ವಲ್ಪ ಈ ಥರ ಎಲ್ಲ ಲೂಸ್ ಮಾಡಿದಾಗ ಗಾಳಿ ಆಡೋದಕ್ಕೂ ಅವಕಾಶ ಆಗುತ್ತೆ. ಹಾಗಾಗಿ ನಾನು ಅದನ್ನು ಸ್ವಲ್ಪ ಮಣ್ಣೆಲ್ಲನೂ ಲೂಸ್ ಮಾಡ್ತಾಯಿದ್ದೀನಿ. ಆ ಮಣ್ಣು ಲೂಸ್ ಮಾಡಾದಮೇಲೆ ಸ್ವಲ್ಪ ನಾನು ಎಲೆ ಗೊಬ್ಬರನೂ ಸಹ ಕೊಡ್ತಿದ್ದೀನಿ ಇದಕ್ಕೆ. ಏಕೆಂದರೆ ಈ ಎಲೆ ಗೊಬ್ಬರ ಕೊಡೋದ್ರಿಂದ ತುಂಬ ಚೆನ್ನಾಗಿ ಚಿಗುರೆಲ್ಲನೂ ಸಹ ಬರುತ್ತೆ. ಇದನ್ನು ನಾನು ಅದು ಕಟ್ ಮಾಡಿ ಮತ್ತು ರಿಪಾಟೂ ಸಹ ಮಾಡಿದ್ದೆ. ನೋಡಿ, ಇವಾಗ ಅದು ಎಷ್ಟು ಚೆನ್ನಾಗಿ ಚಿಗುರೂ ಸಹ ಬಂದಿದೆ. ಮತ್ತು ಅದು ಎಲೆ ಗೊಬ್ಬರ ಎಲ್ಲ ಹಾಕಾದ್ಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಮುಚ್ಚಿದ್ರೆ ಆಯಿತು. ಇನ್ನು ಇದು ನಾನು ಅಂಜೂರ ಗಿಡ ಕ್ಲೀನ್ ಮಾಡ್ಬೇಕಾದ್ರೆ ಅದೊಂದು ಕಡ್ಡಿನೂ ಕಟ್ ಮಾಡಿ ಇಟ್ಟಿದ್ದೆ. ಅದನ್ನು ಸಹ ನಾನು ಬೇರೆದಕ್ಕೆ ಒಂದು ಚಿಕ್ಕದು ಪಾಟಲ್ಲಿ ಹಾಕಿದ್ದೀನಿ. ಇದು ಅಷ್ಟೇ ಪನ್ನೀರ್ ಪತ್ರೆ, ಅದು ಕ್ಲೀನ್ ಮಾಡ್ಬೇಕಾರೆಲ್ಲ ಮುರಿದೋಗಿತ್ತು, ಮತ್ತು ಓಡಾಡಬೇಕಾದ್ರೂ ಸಹ ಮುರಿದೋಗಿತ್ತು. ಅದನ್ನು ಈ ಚಿಕ್ಕ ಚಿಕ್ಕ ಪಾಟಲ್ಲಿ ಇಡ್ತಾ ಇದ್ದೀನಿ. ಯಾಕೆಂದರೆ ಈ ಥರ ಚಿಕ್ಕ ಚಿಕ್ಕ ಕವರು ಅಥವಾ ಪಾಟಲ್ಲೆಲ್ಲ ಇಟ್ಟರೆ ಈಗ ಬೇರೆ ಯಾರಾದರೂ ಬಂದು ಕೇಳಿದವ್ರಿಗೂ ಸಹ ಕೊಡೋಕ್ಕಾಗುತ್ತೆ ಅಂದ್ಬಿಟ್ಟು ನಾನು ಇದೇ ಥರನೇ ಚಿಕ್ಕ ಚಿಕ್ಕ ಪಾಟಲ್ಲೇ ಇಟ್ಟಿರ್ತೀನಿ. ಇನ್ನು ಈ ಗುಲಾಬಿ ಗಿಡದಲ್ಲಿ ನಾನೊಂದು ಸೇವಂತಿಗೆ ಕಟಿಂಗ್ ಇಟ್ಟಿದ್ದೆ, ಅದು ಯಾವ ಕಲರ್ ಅಂತ ಗೊತ್ತಿರಲಿಲ್ಲ. ಒಂದು ಸಣ್ಣದೊಂದು ಸಸಿ ಇತ್ತು, ಅದನ್ನು ಇಟ್ಟಿದ್ದೆ. ಇವಾಗ ನೋಡಿ ಅದು ಎಷ್ಟು ಚೆನ್ನಾಗಿ ಬೆಳೆದು ದೊಡ್ಡದಾಗಿ ಅದರಲ್ಲಿ ಮೊಗ್ಗುನೂ ಸಹ ಬಂದಿತ್ತು. ಅದು ಯಾವ ಕಲರು ಅಂತ ನೋಡಿದ್ರೆ ಅದು ಪರ್ಪಲ್ ಕಲರು. ಹಂಗಾಗಿ ನೋಡಿ ಅದನ್ನು ಸಹ ತೆಗಿತಾ ಇದ್ದೀನಿ. ಅಲ್ಲಿ ಪಕ್ಕಪಕ್ಕದಲ್ಲೆಲ್ಲ ಸಸಿಗಳನ್ನು ಸಹ ಜಾಸ್ತಿ ಬಂದಿದ್ದಾವೆ ನೋಡಿ. ಅಲ್ಲಿ ಎಷ್ಟು ಉದ್ದ ಬೇರ್ ಥರ ಬರುತ್ತೆ ನೋಡಿ, ಆ ಬೇರಲ್ಲೇ ಸಣ್ಣ ಸಸಿಗಳೆಲ್ಲ ಬರೋದು ನೋಡಿ. ಅಲ್ಲಿ ತೆಗಿಬೇಕಾದ್ರೇ ಅದು ಬೇರು ಎಷ್ಟು ದೊಡ್ಡ ಥರ, ಅಂದರೆ ಬೇರ್ ಥರನೇ ಇರುತ್ತೆ ಅದು, ಸಸಿ ಬರುತ್ತೆ ಆ ಬೇರಿಂದನೇ. ನೋಡಿ ಅಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದರಲ್ಲಿ ಸಸಿನೂ ಬಂದಿದೆ. ಅಂದರೆ ಇದು ಪರ್ಪಲ್ಲು ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಅದನ್ನು ಸಹ ತೆಗೆದ್ಬಿಟ್ಟು ನಾನು ಈ ದೊಡ್ಡ ಕವರಲ್ಲಿ ಇಡ್ತಾ ಇದ್ದೀನಿ ನೋಡಿ. ಇದೇನೆ ಅದು ಸಸಿಗಳು ಬರೋದಕ್ಕೆ ಅಂತಲೇ ಆ ಥರ ಬೇರು ಬಂದಿರುತ್ತೆ, ಆ ಬೇರೊಳಗಡೆನೆ ಸಸಿ ಬರೋದು. ಹಾಗಾಗಿ ಇಷ್ಟು ದೊಡ್ಡ ಕವರಿಗೆ ಸೇವಂತಿಗೆ ಸಸಿನ ಇಡ್ತಾ ಇದ್ದೀನಿ. ಕವರಲ್ಲಿ ನಾನು ಸ್ವಲ್ಪ ಗಾರ್ಡನ್ ವೇಸ್ಟೆಲ್ಲನೂ ತುಂಬಿಸ್ಬಿಟ್ಟು ಆಮೇಲೆ ಅದ್ರ ಮೇಲೆ ಸೇವಂತಿಗೆ ಸಸಿ ಇಟ್ಟಿದ್ದೀನಿ. ಅದು ಚೆನ್ನಾಗೆ ಕೊಳ್ತು ಗೊಬ್ಬರನೂ ರೆಡಿಯಾಗುತ್ತೆ, ಸೇವಂತಿಗೆ ಸಸಿಗೆ ಒಳ್ಳೆ ಗೊಬ್ಬರನೂ ಸಿಕ್ಕದಂಗೆ. ಇಷ್ಟು ಕೆಲಸ ಎಲ್ಲನೂ ಮುಗಿಸಿ ಇವಾಗ ಸ್ವಲ್ಪ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದು ಒಂದು ದಾಸವಾಳ ಗಿಡದಲ್ಲಿ ಇವತ್ತು 6 ಹೂ ಬಿಟ್ಟಿದೆ ನೋಡಿ. ಎಷ್ಟೊಂದು ಚೆನ್ನಾಗಿ ದಾಸವಾಳವೆಲ್ಲ ಬಿಡ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಿದೆ. ಇದು ಶನಿವಾರದ ವಿಡಿಯೋ ಆಗಿರುತ್ತೆ. ಅಂದರೆ ಶನಿವಾರ ಪೂಜೆಗೆಲ್ಲ ಬೇಕಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಕೆಲಸ ಎಲ್ಲ ಮಾಡಿ ಮತ್ತು ಹೂವನ್ನು ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಯಾಕೆಂದರೆ ಇವತ್ತು ಶನಿವಾರ ವಾರ ಸಂಜೆ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇನು ಪೂಜೆ ಎಲ್ಲ ಮಾಡಿಲ್ಲ. ಏಕೆಂದರೆ ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಹೀಗೆ ವಾರ ಮಾಡೋಕ್ಕಾಗಿಲ್ಲ ನೋಡಿ. ಇವತ್ತು ಇಷ್ಟು ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿ ದಾಸವಾಳ ಹೂವನೇ ಸಿಕ್ಕಿದೆ ನೋಡಿ. ಅಲ್ಲಿ ಸ್ವಲ್ಪ ಶಂಕುದ ಹೂವು, ದಾಸವಾಳ ಹೂವು ಮತ್ತು ಮಲ್ಲಿಗೆ ಹೂವು ಇಷ್ಟೆಲ್ಲನೂ ಸಿಕ್ಕಿದೆ. ಜಾನಿಗೆ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಇಲ್ಲಿ ಬೆಡ್ಶೀಟೆಲ್ಲ ಹಾಸಿದ್ದೆ. ಅವನಿಗೆ ಮೈ ಒರೆಸೋ ಬಟ್ಟೆ ತಗೊಂಡು ನಾನು ಅದು ಬೆಡ್ಶೀಟೆಲ್ಲ ಹಾಸಿದ್ರೆ ಸ್ನಾನ ಮಾಡಿಸ್ತಾಳೆ ಅಂದ್ಬಿಟ್ಟು ಗೊತ್ತಾಗುತ್ತೆ ನೋಡಿ. ಇಲ್ಲಿ ಟೆರೆಸ್ ಮೇಲೆ ಬಂದು ಸೋಲಾರ್ ಕೆಳಗಡೆ ಅವಸ್ಕೊಂಡಿದ್ದಾನೆ. ಬಾರೋ ಸ್ನಾನ ಮಾಡು ಅಂತ ಎಷ್ಟು ಕರೆದ್ರೂ ಬರ್ತಾನೆ ಇಲ್ಲ ನೋಡಿ. ಗಾರ್ಡನ್ ತುಂಬ ನನ್ನ ಓಡಾಡಿಸಿದ್ದಾನೆ ನೋಡಿ. ಅಲ್ಲಿ ಹೆಂಗೆ ಹೋಗ್ತಿದ್ದಾನೆ ಅಂದರೆ ಎಷ್ಟೊಂದು ಗಲೀಜಾಗಿದ್ದಾನೆ. ಸ್ನಾನ ಮಾಡ್ಸೋಣ ಬಾರಪ್ಪ ಅಂದ್ರೂ ಬರ್ತಾನೆ ಇಲ್ಲ ನೋಡಿ. ನನ್ನಂತೂ ರೌಂಡ್ ಹಾಕಿಸ್ತಾ ಇದ್ದಾನೆ. ನಾನು ಈ ಸೈಡ್ ಬಂತು ಅಂದರೆ ಅವ್ನು ಆ ಕಡೆ ಒಂದು ಲೈನ್ ಹೋಗ್ತಿದ್ದಾನೆ ನೋಡಿ. ಇಲ್ಲಿ ಹೆಂಗೆ ಓಡ್ತಿದ್ದಾನೆ ನೋಡಿ. ಅಲ್ಲಿ ಟೆರೆಸಲ್ಲೆಲ್ಲ ನನ್ನ ಓಡಾಡಿಸ್ಬಿಟ್ಟು ಇವಾಗ ಕೆಳಗಡೆ ಹೋಗ್ತಾನೆ. ಮೆಟ್ಲು ಕೆಳಗಡೆ ಹೋಗ್ಬಿಟ್ಟು ಅಲ್ಲಿ UPS ಹತ್ರನೂ ಸಹ ಉತ್ಕೊಂಡು ನಿಂತಿರ್ತಾನೆ ನೋಡಿ. ಇವತ್ತು ಬರೀ ನನಗೆ ಇದೇ ಥರ ಆಟ ಆಡಿಸಿದ್ದಾನೆ. ಒಂದು 3 ರೌಂಡ್ ಬಂದಿದ್ದಾನೆ ಗಾರ್ಡನ್ ಸುತ್ತಲೂ ನೋಡಿ. ಅಲ್ಲಿ ನಾನು ಅದು ಹಗ್ಗ ಎಸ್ದಿದ ತಕ್ಷಣವೇ ನೋಡಿ ಮೆಟ್ಲು ಇಳಿದ್ಕೊಂಡು ಕೆಳಗಡೆ ಬಂದು ಅಲ್ಲಿ UPS ಹತ್ರ ಹೋಗಿ ಔತ್ಕೊಂಡಿದ್ದಾನೆ. ಬಾರೋ ಅಂದ್ರೂ ಬರ್ತಾನೆ ಇಲ್ಲ ನೋಡಿ. ಅಲ್ಲಿ ಹಿಡ್ಕೊಳಕ್ಕೂ ಸಹ ಸಿಗ್ತಾ ಇಲ್ಲ. ಹಂಗೋ ಹಿಂಗೋ ಮಾಡಿ ನೋಡಿ ಅಲ್ಲಿ ಹಿಡ್ಕೊಂಡು ಇವಾಗ ಕರ್ಕೊಂಡು ಬರ್ತಿದ್ದೀನಿ. ಗೇಟ್ ಹತ್ರದಿಂದ ಕರ್ಕೊಂಬರ್ಬೇಕಾದ್ರೂ ನೋಡಿ ಅಲ್ಲಿ ಎಷ್ಟು ಹಠ ಮಾಡ್ತಿದ್ದಾನೆ. ಅಲ್ಲಿ ಓಡೋಗೋದು ಇಲ್ಲಿ ಓಡೋಗೋದು ಇದೇ ಥರನೇ ಮಾಡ್ತಾ ಇದ್ದಾನೆ. ಅಲ್ಲಿ ಮನೆ ಒಳಗಡೆ ಹೋಗ್ತಾನೆ ಇಲ್ಲ, ಇನ್ನು ಸ್ನಾನ ಮಾಡಿಸ್ಬಿಡ್ತಾಳೆ ಅಂದ್ಬಿಟ್ಟು ನೋಡಿ ಅಲ್ಲಿ ಅಂದ್ರೂ ಹೆಂಗೋ ಮಾಡಿ ನೋಡಿ ಕರ್ಕೊಬಂದೆ. ಅಲ್ಲಿ ಬೆಡ್ಶೀಟ್ ಹಾಸಿದ್ದೀನಲ್ಲ, ಅದು ನೋಡಿದ ತಕ್ಷಣ ಮತ್ತೆ ಅಲ್ಲಿ ದಿವಾನದ ಮೇಲೆ ಹತ್ತು ಕೂತ್ಕೊಳೋದು, ಇದೇ ಥರ ಬರೀ ಕಿತಾಪತಿ ಮಾಡೋದು. ಅಂತೂ ಇಂತೂ ನೋಡಿ ಬಚ್ಚಲ ಮನೆಗೆ ಕರ್ಕೊಬಂದಿದ್ದೀನಿ. ಅಲ್ಲಿ ನೀರೆಲ್ಲ ತುಂಬಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅಂದರೆ ಬಚ್ಚಲ ಮನೆಗೆ ಕರ್ಕೊಂಬಂದಾಗ ಸ್ವಲ್ಪ ನೀರೆಲ್ಲ ಹಾಕಿ ಸ್ನಾನ ಮಾಡಿಸ್ಬೇಕಾದ್ರೆ ಸುಮ್ಮನೆ ನಿಂತ್ಕೊತಾನೆ ನೋಡಿ, ಹಿಂಗೆ ಸುಮ್ಮನೆ ನಿಂತ್ಕೊತಾನೆ. ಅಂದರೆ ಅದು ಕರ್ಕೊಂಬರ್ಬೇಕಾದ್ರೇ ಅಷ್ಟೆಲ್ಲ ಆಟ ಮಾಡ್ತಿರ್ತಾನೆ ನೋಡಿ. ಸ್ನಾನ ಎಲ್ಲ ಮಾಡಿಸಿದ್ದಾಯಿತು, ಇವಾಗ ಮೈಯೆಲ್ಲ ಒರೆಸ್ಕೊತಾ ಇದ್ದಾನೆ. ಜಾನಿಯವರು ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿದ್ದಾರೆ ನೋಡಿ. ಆಂಜನೇಯನ ಕುಂಕುಮನೂ ಸಹ ಇಟ್ಕೊಂಡು ಇವಾಗ ಚಕ್ಲಿ ತಿಂತಿದ್ದಾರೆ. ಅವನಿಗೇನಾದರೂ ತಿಂಡಿ ಕೊಡಬೇಕು ಈ ಥರ ಸ್ನಾನ ಏನಾದರೂ ಮಾಡಿಸಿ ಆದಮೇಲೆ, ಮತ್ತು ನಾವು ಹೊರಗಡೆ ಎಲ್ಲ ನಾವು ಹೋಗಿ ಬಂದಮೇಲೆ ಅವನಿಗೆ ಚಕ್ಲಿ ಕೊಡಬೇಕು. ನಾವು ಹೊರಗಡೆ ಹೋಗಿ ಬರಬೇಕಾದ್ರೂ ಅಷ್ಟೇ ಹೇಳ್ಬಿಟ್ಟು ಹೋಗಬೇಕು, ಇಲ್ಲೇ ಇರಪ್ಪ ನಾನೆಲ್ಲಾದರೂ ಅಂಗಡಿಗೆ ಹೋಗ್ತೀನಿ ತಿಂಡಿ ತರ್ತೀನಿ ಅಂತ ಹೇಳ್ಬಿಟ್ಟು ಹೋಗಬೇಕು. ಇಲ್ಲಾಂದರೆ ಹಠ ಮಾಡ್ತಿರ್ತಾನೆ. ನಾವು ಬಂದಿದ್ದ ತಕ್ಷಣವೇ ಏನಾದರೂ ತಿಂಡಿ ಕೊಡಬೇಕು ಅವನಿಗೆ. ನನಗೆ ಸ್ನಾನ ಎಲ್ಲ ಮಾಡಿಸಿ ಮತ್ತು ನೆಲ ಎಲ್ಲ ಒರೆಸಿ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಸ್ನಾನ ಮಾಡಿ ನೋಡಿ ಸಂಜೆ ಪೂಜೆ ಮಾಡಿರೋದು. ಅಂದರೆ ಶನಿವಾರದ್ದು ವಿಡಿಯೋ ಇದು. ಸಂಜೆ ಪೂಜೆ ಎಲ್ಲ ಮುಗೀತು. ಹೂವೆಲ್ಲ ನಾನು ಯಾವುದೂ ದುಡ್ಡು ಕೊಟ್ಟು ತಗೊಂಬಂದಿಲ್ಲ, ಎಲ್ಲ ಹೂವು ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋ ಅಂಥದ್ದು. ದಾಸವಾಳ ಮತ್ತು ಪ್ರತಿಯೊಂದು ಹೂವು ಅಷ್ಟೇ ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋದು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.